ಹೇಳಣ್ಣ ಜೇಜ. ಮತ್ತು ನನಗೆ ಹೇಳಿಲ್ಲ ಅಂತಂತಾರೆ.
ನಿಮ್ಮ ಹೆಸರು ಯಜಮಾನ್ರು?
ಬಸವರಾಜ್.
ಬಸವರಾಜ್ ಅವರು. ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್. ಇದು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಚಿಕ್ಕಬಟ್ನಹಳ್ಳಿ ಅಲ್ಲ?
ಗ್ರಾಮ.
ಈಗ ಬಸವರಾಜ್ ಸ್ವಾಮ್ಯಾರ, ಇದು ಎಷ್ಟು ವರ್ಷ ಅಡಿಕೆ ಗಿಡ ಇವು?
3 ವರ್ಷದ ಮೇಲೆ 9 ತಿಂಗಳು.
3 ವರ್ಷದ ಮೇಲೆ 9 ತಿಂಗಳು ಆಗಿ ತೋರಿಸ್ತಾರೆ.
ಎಷ್ಟು ಲೋಡ್ ಅಂದಾಜು?
450-500 ಲೋಡು.
500 ಲೋಡ್ ಗೊಬ್ಬರ ಹೊಡ್ಸಿರಲ್ಲ?
ಇಲ್ಲ, ಮಣ್ಣು ಮಣ್ಣು.
ಅಲ್ಲ, ಮಣ್ಣು ಮಣ್ಣು ಹೊಡ್ಸಿರಲ್ಲ? ಎಲ್ಲದ ಮಣ್ಣು?
ಕೆರೆ, ಹೊಸಕೆರೆ ಕೆರೆ.
ಹೊಸಕೆರೆ ಕೆರೆ ಮಣ್ಣು ಭಾಳ. ನಾವು 500 ಲೋಡ್ ಮಣ್ಣು ಹೊಡಿಸಿದ್ದೀರಿ. ಇಲ್ಲಿ ನಾವು ನೋಡಿದ್ವಲ್ಲ. ಈಗ ತಮ್ಮದು ಎಜುಕೇಷನ್?
ಡಿಪ್ಲೊಮಾ.
ಏನಾಗ್ಬೇಕು ಇವರು?
ತಾತ ಸರ್.
ತಾತಲ್ಲ. Diploma engineering electrical ಅಲ್ಲ. ಈಗ ನಾವು ಇಟ್ಟ ತನಕ ಚರ್ಚೆ ಮಾಡಿದ್ವಲ್ಲ, ಅತಿಯಾಗಿ ಮಣ್ಣು ಹೊಡ್ಸೋದು ಒಳ್ಳೇದ?
ಮಣ್ಣು ಹೊಡೆಸ್ಬಾರ್ದು ಅಂತ.
ಈಗ ನಿಮ್ಮ ತೋಟದಾಗೆ 5.5, 6 ಹಿಂಗೆ ಬಂತಲ್ವ? ಇಲ್ಲಿ 3.5, 4.5 ಇದನ್ನು ನೋಡ್ತಾ ಇದೀವಿ. ಅದು ಈ pH value, ಮಣ್ಣಿನ ರಸಸಾರ ಅಂತಕ್ಕಂಥದ್ದು. ಇಲ್ಲಿ ಏನಾಗುತ್ತೆ ಸ್ವಾಮ್ಯಾರೆ ಅಂತ ಹೇಳಿದರೆ, 6.5 ಒಳಗಿದ್ದರೆ, 3.5, 4.5, 5.5, 6 ಒಳಗಿದ್ದರೆ, ಇಲ್ಲಿ 3.5 ಐತಿ. ಇದನ್ನು ನಾವು ಅಸಿಡಿಕ್ ಸಾಯಿಲ್ ಅಂತವಿ. ಅಸಿಡಿಕ್ ಸಾಯಿಲ್ ಅಂತ ಇದ್ದಾಗ, ಮಣ್ಣು ಅಂತ ಅಂದಿದ್ದಾಗ, ಇದು ನ್ಯೂಟ್ರನ್ನ ಅಬ್ಸರ್ವ್ ಮಾಡಲ್ಲ. ಬೇರಭಿವೃದ್ಧಿ ಒಂದಿಷ್ಟು ಇನ್ಸ್ಟೆಂಟ್ ರಿಸಲ್ಟ್ ಬಂದಿರ್ಬೋದು ಅಷ್ಟೇ, ಗೊತ್ತಾತ್ರ? ಬೇರಭಿವೃದ್ಧಿ ಸಾಲದಿರುತ್ತೆ, ಸಮಗ್ರ ಪೋಷಕಾಂಶಗಳು ಗಿಡಕ್ಕೆ ಸಿಗಲ್ಲ. ನೀವು ವಿದ್ಯಾವಂತರಾಗಿರೋದ್ರಿಂದ ಇವೆಲ್ಲ ಗೊತ್ತಿರ್ತದೆ ನಿಮಗೆ, ಹೌದಲ್ಲ? ಮಣ್ಣಿನ ರಸಸಾರ 7.5 ಮ್ಯಾಲಿತ್ತು ಅಂದರೂ ಕೂಡ ಅಬ್ಸರ್ವ್ ಮಾಡಲ್ಲ ಪೋಷಕಾಂಶಗಳನ್ನ. 6.5ರಿಂದ 7.5ರ ಒಳಗಿದ್ದರೆ ಬಸವರಾಜಯ್ಯನವರೇ, ಮಣ್ಣಿನ ರಸಸಾರ ಈಗ ಪೋಷಕಾಂಶಗಳನ್ನ ಎದುರು ಇದನ್ನು ಯಾವುದು ಎಳಿತೈತಿ. ಒಂದಿಷ್ಟು ಇಲ್ಲಿ ಮಣ್ಣು ಚೆನ್ನಾಗಿ ಹೊಡ್ಸಿರೋದ್ರಿಂದ ಈ ವೆಜಿಟೇಟಿವ್ ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿ ಬೆಳೆದತ್ತಷ್ಟೇ, ಗರಿ ಬಿಚ್ಚಿಲ್ಲ ಈ ತೋಟದಾಗೆ. ಸರಿನಾ ಸಮರ? ಕೆಲಸ ಭಾಳ ಮಾಡಿದ್ದೀರಿ.
ಐತಿ ನೋಡಿ ಸರ್.
ಈಗ ಒಂದು ಲೋಡು ಮಣ್ಣಿನ ಬೆಲೆ ಎಷ್ಟು?
ಸರ್, ಅದನ್ನ ಲೆಕ್ಕ ಮಾಡಿಲ್ಲ ನಾವು.
ಹಾಂ.
ಏನು ಬೆಳೆಸ್ಬೇಕು, ಚೆನ್ನಾಗಿರ್ಬೇಕು ಇವಾಗ ಗೊತ್ತ.
ಅಲ್ಲ, ಕರೆಕ್ಟು. ಈಗ ಅಟ್ಟ ಒಂದು 500 ರೂಪಾಯಿ ಐತಾ?
ಅಯ್ಯೋ, ಇಲ್ಲ ಸರ್, ತಗೋದು 3 ವರ್ಷ.
ಎಷ್ಟೈತಿ?
750.
3,700 ರೂಪಾಯಿ ಕೊಟ್ಟಿವಿ.
ಭರ್ಜರಿ ಖರ್ಚು ಮಾಡಿದ್ದೀರಿ. ಇಲ್ಲಿಂದ ಇನ್ನೂ ಉತ್ತಮವಾಗಿರೋ ಆದಾಯ ತಗೋಬೇಕು ಅಂದರೆ ಮಣ್ಣನ್ನು ಸುಸ್ಥಿರಗೊಳಿಸೋ ಕೆಲಸ ಮಾಡಬೇಕು, ಸರಿನಪ್ಪ? ಅಲ್ಲ, ಇಲ್ಲಿಂದ ಒಂದಿಷ್ಟು ನಾವು ಹೇಳ್ತಕ್ಕಂಥ ಮೆಥಡ್ನ ಅನುಸರಿಸ್ಬೇಕು. ಏನು ಅಂತಂದರೆ, ಹಸಿರೆಲೆ ಗೊಬ್ಬರ ಮೇಂಟೈನ್ ಮಾಡೋದಿರ್ಬೋದು, ಮಣ್ಣಿನ ಜೈವಿಕ ಶಕ್ತಿ, ಫಿಸಿಕಲ್ ಪ್ರಾಪರ್ಟಿ ಮತ್ತು ಬಯಾಲಜಿಕಲ್ ಪ್ರಾಪರ್ಟಿ ಮತ್ತು ಕೆಮಿಕಲ್ ಪ್ರಾಪರ್ಟಿನಲ್ಲಿ ಮಣ್ಣು ಬದಲಾವಣೆ ಹೆಂಗೆ ತರಬೇಕು ಅಂತಂದರೆ, ಆದಷ್ಟು ಜೈವಿಕ ಗೊಬ್ಬರಗಳಿಗೆ ಮೊರೆ ಹೋಗ್ತಕ್ಕಂಥದ್ದು ತುಂಬ ಒಳ್ಳೆಯದು ಅನ್ನೋದು ನಮ್ಮ ಸಲಹೆ, ಸರಿನಪ್ಪ? ಜೈವಿಕ ಗೊಬ್ಬರಗಳನ್ನ ಚೆನ್ನಾಗಿ ಮಾಡ್ಕೊಂಡು ಒಂದಿಷ್ಟು ಸ್ಲರಿಗಳು ಮಾಡ್ಕೊಂತ ಹೋದರೆ, ಹಸಿರೆಲೆ ಗೊಬ್ಬರ ಮಾಡ್ಕೊಂಡು ಗಿಡದಲ್ಲಿ ಸಾಕಷ್ಟು ಬದಲಾವಣೆ ತರುತ್ತೆ. ಈಗ ಈ ವರ್ಷ ಒಂದಿಷ್ಟು ಸಿಕ್ಕರೆ ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗೆ ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ, ಫಲವತ್ತತೆ ಮಾಡೋದು ಉತ್ತಮ ಅನ್ನೋದು. ಸರಿನೇ ಯಜಮಾನ್ರೆ? Thank you. ರೈತ ಬಾಂಧವರೇ, ನೋಡಿದ್ರಲ್ಲ, ಅತಿಯಾದ ಮಣ್ಣು ಒಡೆಸೋದ್ರಿಂದ ಮಣ್ಣಿನ ಸುಸ್ಥಿರತೆ ಅಂತಕ್ಕಂಥದ್ದು ಆಗೋದಿಲ್ಲ, ಮಣ್ಣಿನ ಜೈವಿಕ ಶಕ್ತಿನಲ್ಲಿ ಬದಲಾವಣೆ ಕಾಣಲ್ಲ, ನಿಮಗೆ ವೆಜಿಟೇಟಿವ್ ಗ್ರೋತ್ ಕಾಣ್ಬೋದು. ಉತ್ತಮವಾಗಿರ್ತಕ್ಕಂಥ ಇಳುವರಿ ತಕ್ಷಣಕ್ಕೆ ತಗೊಳೋದು ತುಂಬ ಕಷ್ಟ. ಇಲ್ಲಿ 3.5 ಇರೋದ್ರಿಂದ ಮಣ್ಣಿನ ರಸಸಾರ, ಪೋಷಕಾಂಶಗಳು ಗಿಡಕ್ಕೆ ನೈಸರ್ಗಿಕವಾಗಿ ಒದಗಲ್ಲ. ತಾವು ಕೂಡ ತಿಳಿದು ತೋಟಗಾರಿಕೆ ಮಾಡ್ರಿ ಅಂತಕ್ಕಂಥದ್ದು, ಮಣ್ಣನ್ನು ಸುಸ್ಥಿರಗೊಳಿಸ್ರಿ ಅಂತಕ್ಕಂಥದ್ದು, ಹಸಿರೆಲೆ ಗೊಬ್ಬರಗಳನ್ನ ಮಾಡ್ತಕ್ಕಂಥದ್ದು, ಜೊತೆಗೆ ಜೈವಿಕ ಒಳಸುರಿಗಳನ್ನ ಧಾರಾಳವಾಗಿ ಬಳಸ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ. ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ಬಸವರಾಜನರಿಗೂ ಧನ್ಯವಾದಗಳು. Thank you one and all.